ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ Prathap Doddapalya YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಮನುಷ್ಯ ಸಂಘಜೀವಿ ಮತ್ತು ಭಾವನಾತ್ಮಕವಾದ ಜೀವಿ. ಆತ ತಾನು ತನ್ನ ಭಾವನೆಗಳಿಗೆ ಹೆಚ್ಚು ಬೆಲೆ ಕೊಡ್ತಾನೆ. ತನ್ನ ಭಾವನೆಗಳಿಗೆ, ಆಸೆಗಳಿಗೆ ವಿರುದ್ಧವಾದ ಸನ್ನಿವೇಶ, ಘಟನೆಗಳು ನಡೆದರೆ ವಿಚಲಿತನಾಗ್ತಾನೆ, ನೋವು ಅನುಭವಿಸುತ್ತಿರ್ತಾನೆ. ಸಮಸ್ಯೆಗಳಿಗೆ ಸಿಕ್ಕಿ ಹಾಕ್ಕೊಂಡೆ ಎಂಬ ಫೀಲ್ ಆತನಲ್ಲಿ ಮೂಡುತ್ತೆ. ಸ್ನೇಹಿತರೆ, ಸಮಸ್ಯೆಗಳಿಲ್ಲದವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಓದುವ ವಯಸ್ಸಿನ ವಿದ್ಯಾರ್ಥಿಗಳಿಗೆ ಓದುವುದೇ ಒಂದು ದೊಡ್ಡ ಸಮಸ್ಯೆ. ನಿರುದ್ಯೋಗಿಗಳಾದರೆ ನಿರುದ್ಯೋಗವೇ ಒಂದು ದೊಡ್ಡ ಸಮಸ್ಯೆ. ಈ ಪ್ರಪಂಚದಲ್ಲಿ 99% ಉದ್ಯೋಗಸ್ಥರು ತಮ್ಮ ಕೆಲಸಗಳ ಬಗ್ಗೆ ಅಸಂತೃಪ್ತಿಯನ್ನು ಹೊಂದಿರ್ತಾರೆ. ಅದು ಅವರಿಗೆ ದೊಡ್ಡ ಸಮಸ್ಯೆಯೇ. ಈ ಸಮಸ್ಯೆ ಗೃಹಿಣಿಯರಿಗೂ ಇರುತ್ತದೆ. ಕೆಲಸ ಮಾಡುವ ಹೆಂಗಸರನ್ನು ಕಂಡು ಸಾಮಾನ್ಯ ಗೃಹಿಣಿ, ಮನೆಯಲ್ಲಿರುವ ಗೃಹಿಣಿಯನ್ನು ಕಂಡು ಉದ್ಯೋಗಸ್ಥ ಮಹಿಳೆ ಅವರ ಜೀವನ ಸರಿ, ಅವರಿಗೆ ಯಾವುದೇ ಸಮಸ್ಯೆ ಇಲ್ಲ ಎಂದುಕೊಳ್ತಾರೆ. ಕೆಲವರಂತೂ ಸಮಸ್ಯೆಗಳನ್ನು ಫೇಸ್ ಮಾಡಲಾಗದೆ ಖಿನ್ನತೆಗೆ ಒಳಗಾಗ್ತಾರೆ. ನೋವುಗಳನ್ನು ತಡೆಯಲಾಗದೆ ಆತ್ಮಹತ್ಯೆಗೂ ಶರಣಾಗ್ತಾರೆ. ಅದು ಮೂರ್ಖತನ. ಕೆಲವರಿಗೆ ತಮ್ಮ ಸಮಸ್ಯೆಗಳನ್ನು ಬೇರೆಯವರ ಬಳಿ ಹೇಳಿಕೊಂಡ್ರೆ, ಹಂಚಿಕೊಂಡ್ರೆ ಸಮಾಧಾನವಾಗುತ್ತೆ. ಬನ್ನಿ, ಈ ವಿಡಿಯೋದಲ್ಲಿ ನಮ್ಮ ನೋವು, ಸಮಸ್ಯೆ, ದುಃಖಗಳನ್ನು ಎಂಥವರ ಬಳಿ ಹಂಚಿಕೊಂಡ್ರೆ ಉತ್ತಮ ಎಂಬುದನ್ನು ತಿಳಿಯೋಣ. ಅದಕ್ಕೂ ಮುಂಚೆ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸ್ನೇಹಿತರೆ, ಹಲವಾರು ವರ್ಷಗಳ ಹಿಂದೆ ಒಂದು ಆಶ್ರಮವಿತ್ತು. ಆ ಆಶ್ರಮವೆಂದರೆ ಸುತ್ತಲಿನ ಹಳ್ಳಿಯ ಜನರಿಗೆ ತುಂಬ ಪ್ರಿಯವಾಗಿತ್ತು. ನೊಂದು ಬೆಂದಿರುವ ಜನರಿಗೆ ಆಶ್ರಮ ಒಂದು ನೆಮ್ಮದಿಯ ತಾಣವಾಗಿತ್ತು. ಎಲ್ಲರೊಂದಿಗೆ ನಗುತ್ತಾ ನಗಿಸುತ್ತಾ ಮಾತನಾಡುವ, ಜನರ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವ ಅಲ್ಲಿಯ ಸದ್ಗುರುಗಳನ್ನು ಕಂಡರೆ ಅಲ್ಲಿಯ ಜನರಿಗೆ ಖುಷಿ, ಸಮಾಧಾನ. ಪ್ರತಿನಿತ್ಯ ನೂರಾರು ಜನ ಆಶ್ರಮಕ್ಕೆ ಬಂದು ಹೋಗುತ್ತಿದ್ದರು. ಹೀಗೆ ಇರುವಾಗ ಆಶ್ರಮದಲ್ಲಿ ದೊಡ್ಡದೊಂದು ಉತ್ಸವವನ್ನು ನಡೆಸಬೇಕೆಂದು ಎಲ್ಲರೂ ನಿರ್ಧರಿಸಿದರು. ಅದಕ್ಕೆ ಬೇಕಾಗಿರುವ ಎಲ್ಲ ರೀತಿಯ ಸಿದ್ಧತೆಗಳನ್ನು, ಪೂರ್ವ ತಯಾರಿಯನ್ನು ಮಾಡಿಕೊಂಡ್ರು. ಉತ್ಸವ ಅದ್ಧೂರಿಯಾಗಿ ನೆರವೇರಿತು ಕೂಡ. ಉತ್ಸವದ ನಂತರ ಸಾವಿರಾರು ಜನರು ಆಶ್ರಮದ ಬಳಿ ನೆರೆದಿದ್ದರು. ಎಲ್ಲರೂ ಸಂಭ್ರಮ ಭಕ್ತಿಯಿಂದ ಕಾಲ ಕಳೆಯುತ್ತಿದ್ದರು. ಅಲ್ಲಿ ನೆರೆದಿದ್ದ ಜನರ ಮಧ್ಯೆ ಒಬ್ಬ ವ್ಯಕ್ತಿ ಜೋರಾಗಿ ಎಲ್ಲರಿಗೂ ಕೇಳುವಂತೆ ಸದ್ಗುರುಗಳನ್ನು ಕೇಳಿದನು. ಪೂಜ್ಯರೇ, ನೀವು ಯಾವಾಗಲೂ ನಮ್ಮನ್ನು ಖುಷಿಪಡಿಸುತ್ತಿರುತ್ತೀರಿ. ನಿಮ್ಮ ಕುರಿತಾಗಿ ಎಂದಿಗೂ ಏನನ್ನೂ ಹೇಳಿಕೊಳ್ಳುವುದಿಲ್ಲ. ಹಾಗೆ ಈ ಜಾಗ ಬಿಟ್ಟು ನೀವು ಬೇರೆ ಕಡೆ ಎಲ್ಲಿಗೂ ಹೋಗುವುದಿಲ್ಲ ಏಕೆ? ಸದಾ ಎಲ್ಲರನ್ನೂ ಸುಖವಾಗಿರಿಸುವ, ಎಲ್ಲರಲ್ಲೂ ಸುಖವನ್ನು ಕಾಣುವ ನಿಮ್ಮ ಬಗ್ಗೆ ನಾವು ತಿಳಿದುಕೊಳ್ಳಬೇಕು ಗುರುಗಳೇ ಎಂದು ಕೇಳಿದ.
ಅಲ್ಲಿ ಸೇರಿದ್ದ ಅನೇಕ ಜನರು ಅವನೊಟ್ಟಿಗೆ ಧ್ವನಿ ಸೇರಿಸಿದರು. ದಯಮಾಡಿ ಹೇಳಿ ಗುರುಗಳೇ ಎಂದು ಕೇಳಿಕೊಂಡರು. ಆಗ ಅನಿವಾರ್ಯವಾಗಿ ಆ ಮಹಾಪುರುಷರು ತಮ್ಮ ಬಗ್ಗೆ ಮಾತನಾಡಲೇಬೇಕಾಯಿತು. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ನೋವು, ಯಾತನೆ, ದುಃಖ, ಸಮಸ್ಯೆಗಳಿರಲೇಬೇಕು. ನಾನೇನು ಅದರಿಂದ ಹೊರತಾಗಿಲ್ಲ. ಕೆಲವು ವರ್ಷಗಳ ಹಿಂದೆ ಲೋಕಸಂಚಾರ ಮಾಡುವಾಗ ಸಂಭವಿಸಿದ ಅಪಘಾತ ನನ್ನ ಒಂದು ಕಾಲನ್ನು ಕಸಿದುಕೊಂಡಿತು. ಸಂಚರಿಸಲು ಅಸಮರ್ಥನಾದ ನಾನು ನೆಮ್ಮದಿ ನೀಡಿದ ಈ ಜಾಗದಲ್ಲೇ ವಿಶ್ರಾಂತಿ ಪಡೆಯಲು ನಿಶ್ಚಯಿಸಿದೆ ಎನ್ನುತ್ತಾ ಅರ್ಧ ಕತ್ತರಿಸಿ ಹೋದ ತಮ್ಮ ಒಂದು ಕಾಲನ್ನು ಅಲ್ಲಿ ನೆರೆದಿದ್ದ ಜನರಿಗೆ ತೋರಿಸಿದರು. ಈ ಮಾತು, ದೃಶ್ಯ ಜನರಿಗೆ ಆಶ್ಚರ್ಯ ಮೂಡಿಸಿತು. ಎಲ್ಲರೂ ಭಾವುಕರಾದರು. ಪೂಜ್ಯರನ್ನು ಕಂಡು ಮತ್ತಷ್ಟು ಪ್ರೀತಿ ಭಕ್ತಿ ಹೆಚ್ಚಾಯಿತು. ಗುರುಗಳೇ, ಕಡೇ ಪಕ್ಷ ನಿಮ್ಮ ಈ ನೋವನ್ನು ನಮ್ಮ ಬಳಿ ಹಂಚಿಕೊಳ್ಳಬಹುದಿತ್ತಲ್ಲವೇ ಎಂದು ಕೇಳಿದರು. ಆಗ ಪೂಜ್ಯರು ಹೇಳುತ್ತಾರೆ, ಕಾಲು ಕಳೆದುಕೊಂಡದ್ದು ನನ್ನ ಸಮಸ್ಯೆ, ಅದನ್ನು ತೋರಿಸಿ ಇತರರಿಗೆ ಏಕೆ ನೋವು ನೀಡಲಿ? ಯೋಗ ಮಾರ್ಗವನ್ನು ಹಿಡಿದ ನಾನು ಸದ್ವಿಚಾರವನ್ನು ಹಂಚಿಕೊಳ್ಳುವುದೇ ಧರ್ಮ. ನನ್ನ ಸಮಸ್ಯೆ, ನೋವು, ದುಃಖ, ಯಾತನೆಗಳನ್ನು ನಿಮ್ಮ ಬಳಿ ಹೇಳಿಕೊಂಡಿದ್ದರೆ ಇಷ್ಟೊತ್ತಿಗಾಗಲೇ ನೀವೆಲ್ಲ ನನ್ನ ದೂರ ಮಾಡಿಬಿಡುತ್ತಿದ್ದೀರಿ. ಈ ಮಾತು ಕೇಳಿ ಅಲ್ಲಿ ನೆರೆದಿದ್ದ ಜನ ಮೂಕವಿಸ್ಮಿತರಾದರು. ಸ್ನೇಹಿತರೆ, ಜೀವನ ಒಂದು ಸುಂದರ ಅವಕಾಶ, ಅನುಭವ. ಅದು ಭಗವಂತ ಕೊಟ್ಟಿರುವ ಒಂದು ಸುವರ್ಣ ಕೊಡುಗೆ. ಜೀವನದ ಏರುಪೇರುಗಳು, ಕಷ್ಟ, ಸುಖ, ದುಃಖ, ದುಮ್ಮಾನಗಳು ಸಹಜ. ನಮ್ಮಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಖುಷಿಯ ವಿಚಾರಗಳನ್ನು ಎಲ್ಲರೊಟ್ಟಿಗೆ ಹಂಚಿಕೊಂಡು ನಗುತ್ತಾ ಬಾಳುವುದರಿಂದ ನಮ್ಮ ಬದುಕಿಗೆ ಮೌಲ್ಯ ಬರುತ್ತೆ. ಸ್ನೇಹಿತರೆ, ನಮ್ಮ ನೋವು, ಯಾತನೆ, ಸಮಸ್ಯೆಗಳನ್ನು ಆಪ್ತರ ಬಳಿ ಹೇಳ್ಕೊಂಡು ನಮ್ಮ ಮನಸ್ಸಿನ ಭಾರವನ್ನು ಕಡಿಮೆ ಮಾಡಿಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಹಾಗಂತ ನಮ್ಮ ಸಮಸ್ಯೆಗಳನ್ನು ಎಲ್ಲರೊಟ್ಟಿಗೂ ಹೇಳ್ಕೊಳ್ತಿದ್ರೆ ಜನ ನಮ್ಮನ್ನು ಸದಾ ದುಃಖಿತರು ಎಂದು ಪರಿಗಣಿಸಿ ದೂರ ತಳ್ಳಿಬಿಡ್ತಾರೆ. ನೋವು, ದುಃಖ, ಸಮಸ್ಯೆ ಈ ಜಗತ್ತಿನಲ್ಲಿ ಯಾರಿಗಿಲ್ಲ ಹೇಳಿ? ಜಗತ್ತಿನ ಸಕಲ ಜೀವರಾಶಿಗಳಿಗೂ ಅವರ ಸಮಸ್ಯೆ ದೊಡ್ಡ ಸಮಸ್ಯೆ ಎನ್ನುವುದು ಸಹಜ. ಸ್ನೇಹಿತರೆ, ಸಮಸ್ಯೆಯ ಮನೋಭಾವವನ್ನು ಇರುವ ಜನರ ಬಳಿ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದು ಮೂರ್ಖತನ. ನಮ್ಮ ಸಮಸ್ಯೆ, ದೌರ್ಬಲ್ಯಗಳನ್ನು ಹೇಳ್ಕೊಂಡಾಗ ಅದಕ್ಕೆ ಪರಿಹಾರ ಸೂಚಿಸುವ ಬದಲು ಋಣಾತ್ಮಕವಾಗಿ ಹರಡಿಸಿ ನಮ್ಮನ್ನು ಕುಗ್ಗಿಸುವವರೇ ಹೆಚ್ಚು. ಹಾಗಂತ ಜಗತ್ತಿನಲ್ಲಿ ಒಳ್ಳೆಯವರೇ ಇಲ್ಲ ಅಂತಲ್ಲ, ಆದರೆ ಯಾರ ಬಳಿ ನಮ್ಮ ವಿಚಾರಗಳನ್ನು, ದುಃಖಗಳನ್ನು ಹೇಳ್ಕೊಳ್ತೇವೆ ಎಂಬುದು ಮುಖ್ಯ. ಸ್ನೇಹಿತರೆ, ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುವುದರಲ್ಲೇ ಶ್ರೇಷ್ಠರು ನಿರಂತರ ಸಂತೋಷವನ್ನು ಅನುಭವಿಸ್ತಿರ್ತಾರೆ. ಒಂದು ಕಾಲದ ಸಮಸ್ಯೆ ನಮಗೊಂದು ಉತ್ತಮ ಅನುಭವವನ್ನು ನೀಡುತ್ತೆ. ಸಂಪೂರ್ಣ ಪ್ರಪಂಚವನ್ನು ಅಲ್ಲೋಲ ಕಲ್ಲೋಲ ಮಾಡಿದ ಬಿರುಗಾಳಿ ಕೂಡ 3-4 ದಿನಗಳಿಗಿಂತಲೂ ಹೆಚ್ಚಾಗಿರುವುದಿಲ್ಲ. ನಂತರ ಮತ್ತೆ ಸೂರ್ಯ ಉದಯಿಸೇ ಉದಯಿಸ್ತಾನೆ. ಬದುಕು ಯಥಾ ಪ್ರಕಾರವಾಗಿ ಮುಂದುವರಿಯುತ್ತಿರುತ್ತದೆ. ಸಮಸ್ಯೆಗೆ ಆಯುಸ್ಸು ಕಡಿಮೆ, ಅದನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಸ್ನೇಹಿತರೆ, ಕೊನೆಯದಾಗಿ ಒಂದು ಮಾತು. ಸಮಸ್ಯೆ, ದುಃಖ, ನೋವು, ಯಾತನೆಗಳನ್ನು ಎಲ್ಲರ ಬಳಿ ಹೇಳಿಕೊಳ್ಳೋದ್ರಲ್ಲಿ ಏನೂ ಪ್ರಯೋಜನವಿಲ್ಲ. ಸಮಸ್ಯೆ, ನೋವು, ಯಾತನೆಗಳನ್ನು ಎಲ್ಲರ ಬಳಿ ಹೇಳಿಕೊಳ್ಳೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ಹಾಗಂತ ನಾವು ಒಬ್ಬರೇ ಸಮಸ್ಯೆಯನ್ನು ಬಗೆಹರಿಸ್ಕೊಬಿಡ್ತೀವಿ ಅಂತ ಅನ್ನೋದಕ್ಕೂ ಸಾಧ್ಯವಿಲ್ಲ. ಸಮಸ್ಯೆಗಳಿಗೆ ಬೇರೆಯವರಿಂದ, ಆಪ್ತರಿಂದ ಸಲಹೆ ಪಡೆಯೋದು ಉತ್ತಮ. ಮನಸ್ಸಿನ ದುಃಖ ಕಡಿಮೆ ಮಾಡಿಕೊಳ್ಳಲು ಆಪ್ತರ ಬಳಿ ಸಹಾಯ ಪಡೆಯಿರಿ. ಆ ಆಪ್ತರು ಯಾರು? ಆ ಆಪ್ತರು ನಿಮ್ಮ ನಂಬಿಕೆಗೆ ಅರ್ಹರೇ? ನಂಬಿಕೆಗೆ ಅರ್ಹರಾದ ಆಪ್ತರನ್ನು ಆಯ್ಕೆ ಮಾಡಿಕೊಳ್ಳುವ ಮಹತ್ತರವಾದ ಜವಾಬ್ದಾರಿ ನಮ್ಮದಾಗಿರುತ್ತೆ. ಸ್ನೇಹಿತರೆ, ನಿಮ್ಮ ನಂಬಿಕೆಗೆ ಅರ್ಹರಾದವರನ್ನು ಮಾತ್ರ ಆಪ್ತರನ್ನಾಗಿ ಆಯ್ಕೆ ಮಾಡಿಕೊಳ್ಳಿ. ನನ್ನ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾ ನಿಮ್ಮ ಬೆಂಬಲವಿರಲಿ.
Audio Jungle.
ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.